ಹೇಗೆ ಕಾಣ್ತಾ ಇದ್ದೇನೆ ಇವತ್ತು? ಫೈನಲಿ ನಾವು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ತಾನಾ ಸ್ಟೇಷನಿಂದ ಇನ್ನೊಂದು ಟ್ರೈನ್ ಹಿಡಿಬೇಕು ನಾವೀಗ. ಅಂತೇಳಿ ನಾವು ಒಟ್ರಾಸು ನಿಂತಾರಿದ್ದೆ. ಈಗ ಇನ್ನೊಂದು ಟ್ರೈನ್ಗೆ ಹೋಗಬೇಕು. ಅದರಲ್ಲಿ ಎಷ್ಟು ಆದ್ರೆ ಎಂತ ಮಾಡುದು, ನಮ್ಮ ಅವಸ್ಥೆ ನೋಡಿ. ನಡೆದು ನಡೆದು ಚಪ್ಪಲ್ ಕಟ್ಟಾಯಿತು. ಈಗ ನನ್ನ ಮೇಲೆ ಕ್ರಸ್ ಆಗಿದೆ ನನಗೆ, ಕ್ರಸ್. ನಾವು ಎಲ್ಲಿಗೆ ಬಂದದ್ದು ಗೊತ್ತುಂಟಾ? ನಾವು ಇದು ನಮ್ಮ ಕಾರ್ಕಳ ಹತ್ತೂರಲ್ಲಿ ಚರ್ಚ್ ಉಂಟಲ್ಲ, ಹಾಗೆಯೇ ಇಲ್ಲಿ ಎಲ್ಲರೂ ಬರ್ತಾರೆ. ನಾವೇನಾದ್ರೂ ಹರಕೆ ಮಾಡಿ ಹೋದ್ರೆ ಅದು ನೆರವೇರಿದ್ರೆ ಮತ್ತೆ ನಾವು ಇಲ್ಲಿ ನಾವು ನಡ್ಕೊಂಡ್ ಬಂದ ಉದ್ದೇಶ ಏನಂದ್ರೆ,
आइए गरम है मैडम, आइए गरम।
ಮೀನು ಹಿಡುವವರಿಗೆ ಸಿಕ್ಕಿದ್ದಂತೆ. ಹಾಯ್, ನಮಸ್ತೆ ಎಲ್ಲರಿಗೂ. ನಾನು ಹೇಗೆ ಕಾಣ್ತಾ ಇದ್ದೇನೆ ಇವತ್ತು? ಸ್ವಲ್ಪ ಇವತ್ತು ಸ್ಟೈಲಾಗಿ ಹೊರಟಿದ್ದೇನೆ. ಎಲ್ಲಾದ್ರೂ ಹೊರಗೆ, ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಸ್ವಲ್ಪ ಹೊರಗೆ ಎಲ್ಲಿಯಾದ್ರೂ ಹೋಗಿ ಬರುವ ಅಂತ. ಅದು ಎಲ್ಲಿಗೆ ಹೋಗುದು ಎಂತ ಅಂತ ನಾನು ನೆಕ್ಸ್ಟ್ ತೋರಿಸ್ತೇನೆ. ಇದು ಡ್ರೆಸ್ ಎಲ್ಲ ಇಲ್ಲಿ ಮುಂಬೈಯಲ್ಲಿ ಕಾಮನ್ ಇಂಥ ಡ್ರೆಸ್ ಹಾಕೋದು. ನನಗೆ ಕೂಡ ತುಂಬ ಇಷ್ಟ ಹೀಗೆ ಡ್ರೆಸ್ ಎಲ್ಲ ಮಾಡುದಾದ್ರೆ. ಇದು ನನಗೆ ನನ್ನ ಹಸ್ಬೆಂಡೇ ಗಿಫ್ಟ್ ಮಾಡಿದ್ದು, ಅವರಿಗೆ ಕೂಡ ಇಷ್ಟ ಇಂಥ ಡ್ರೆಸ್ ಎಲ್ಲ ಹಾಕುದಂದ್ರೆ. ಹಾಗಾಗಿ ನಾನಿವತ್ತು ಈ ಡ್ರೆಸ್ ಹಾಕೊಂಡು ಹೊರಟಿದ್ದೇನೆ. ನೋಡುವ, ಇನ್ನು ನಾವು ಹೋಗುವ. ಈಗ ನಾವು ಹೋಗ್ತಾ ಇದ್ದೇವೆ ಟ್ರೈನ್ಗೆ. ಅಲ್ಲ, ಟ್ರೈನ್ಗಲ್ಲ, ಟ್ರೈನಲ್ಲಿ ಹೋಗುದು ನಾವು. ನಡೀಲಿಕ್ಕೆ ಉಂಟು ಸ್ವಲ್ಪ, ಹಾಗಾಗಿ ನಡ್ಕೊಂಡು ಹೋಗುದು ಈಗ. ಬನ್ನಿ, ಈಗ ನಾವು ಸ್ಟೇಷನ್ಗೆ ಹೋಗುವ. ನಮ್ಮದು ರಬಲೆ ಸ್ಟೇಷನ್. ಫೈನಲಿ ನಾವು ರೈಲ್ವೆ ಸ್ಟೇಷನ್ಗೆ ಬಂದ್ವಿ. ಇನ್ನು ಟಿಕೆಟ್ ಮಾಡ್ತಾ ಇದ್ದಾರೆ. ಇದು ನಮ್ಮ ಟ್ರೈನ್ ಅಲ್ಲ, ನಮ್ಮ ಟ್ರೈನ್ ಅಲ್ಲ, ನಾವು ಹೋಗೋ ಟ್ರೈನ್ ಇದು.
ಥಾನಾ ಸ್ಟೇಷನ್ ಇಂದ ಇನ್ನೊಂದು ಟ್ರೈನ್ ಹಿಡಿಬೇಕು ನಾವೀಗ. ಈಗ ಥಾನಾ ಸ್ಟೇಷನ್ ಅಲ್ಲಿ ನಾವು ಇಳ್ದ್ವಿ, ಇನ್ನು ನೆಕ್ಸ್ಟ್ ಟ್ರೈನ್ ಹಿಡಿಯುವ. ಬನ್ನಿ ಹೋಗುವ. ನೋಡಿ ಎಷ್ಟು ಜನ ಇದ್ದಾರೆ ಈ ರಶಲ್ಲಿ ಕೂಡ ನಾವೀಗ ಹೋಗ್ಬೇಕು. ಎಷ್ಟು ಜನ ಇದ್ದಾರೆ, ಇಷ್ಟು ಜನರ ನಡುವಲ್ಲಿ ಈಗ ನಾವು ಹೋಗ್ಬೇಕು. ಅಷ್ಟು ಕೂಡ ಇವತ್ತು ರಶ್ ಉಂಟು, ಇವತ್ತು ಸಂಡೇ ಅಲ್ವಾ, ಹಾಗಾಗಿ. ನೋಡಿ ನಮ್ಮ ಟ್ರೈನ್ ಬಂತು. ಈ ಗರ್ದಿಯಲ್ಲಿ ಕೂಡ ನಾವೀಗ ಹೋಗ್ಬೇಕು. ಹೇಗೆ ಹೋಗುದಂತ ಗೊತ್ತಿಲ್ಲ. ಅಲ್ಲಿ ಹೇಗೋ ಟ್ರೈನಿಗೆ ಹತ್ತಿದ್ವಿ, ತುಂಬಾ ರಶ್ ಉಂಟು. ಇನ್ನು ನಿಂತ್ರೆ ಆಗುದಿಲ್ಲ ಅಂತ ಹೇಳಿ ನಾವು ಒಟ್ರಾಸು ಮಿತ್ತಾರಿದ್ದೆ. ಒಂದು ಟ್ರೈನಿಂದ ಇಳಿದ್ವಿ, ಸಾಕಾಯ್ತು ನಮ್ಗೆ ಆ ರಶ್ ಅಲ್ಲಿ ಬಂದು. ಈಗ ಇನ್ನೊಂದು ಟ್ರೈನಿಗೆ ಹೋಗ್ಬೇಕು. ಅದರಲ್ಲಿ ಎಷ್ಟು ರಶ್ ಉಂಟಂತ ನೋಡುವ. ಎಲ್ಲ ಗಜಿಲ್ ಬಿಜಿಲಾಗಿ ಹೋಯ್ತು ರೆಡಿಯಾಗಿ ಬಂದದ್ದು. ಬನ್ನಿ ಹೋಗುವ. ಈಗ ವೆಸ್ಟರ್ನ್ ರೈಲ್ವೆ. ಇನ್ನೊಂದು ಟ್ರೈನ್ ಹತ್ತಿದ್ವಿ ದಾದರಿಂದ ಬ್ಯಾಂಡ್ರಕ್ಕೆ ಹೋಗುದು ನಾವೀಗ. ಜರ್ನಿ ಮಾಡಿ ಮಾಡಿ ಸಾಕಾಯ್ತು ಹೋಗುವಾಗಲೇ. ಚಂದ ಮಾಡಿ ರೆಡಿ ಮಾಡಿ ಬಂದದ್ದು. ಆದ್ರೆ ಎಂತ ಮಾಡುದು, ನಮ್ಮ ಅವಸ್ಥೆ ನೋಡಿ. ಬನ್ನಿ ಇನ್ನು ನಾವು ಹೋಗುವ. ಫೈನಲಿ ನಾವು ಬ್ಯಾಂಡ್ರಾಗೆ ಬಂದ್ವಿ ಹೊರಗೆ. ಬನ್ನಿ ನಾವಿನ್ನು ಹೋಗುವ, ತೋರಿಸ್ತೀನಿ ನಿಮ್ಗೆ ನಾನು. ನಡೆದು ನಡೆದು ಚಪ್ಪಲ್ ಕಟ್ಟಾಯ್ತು. ಈಗ ಚಪ್ಪಲ್ ತಗೊಳ್ಳಿಕ್ಕೆ ಬಂದಿದ್ದೇವೆ. ಚಪ್ಪಲ್ ಶಾಪಲ್ಲಿದ್ದೇವೆ. ಸಾಕಾಯ್ತು.
ನನ್ನ ಹಿಂದೆ ಬರ್ತಾ ಉಂಟು, ಆವಾಗದಿಂದ ಫಾಲೋ ಮಾಡ್ತಾ ಉಂಟು, ಯಾಕಂತ ಗೊತ್ತಿಲ್ಲ. ನನ್ನ ಮೇಲೆ ಕ್ರಸ್ ಆಗಿದೆ ಏನಕ್ಕೆ ಕ್ರಸ್. ಹೋಯ್ ನಾನು ಆ ಬಿರಾವಡೆ ಬರ್ಪುಂಡು, ಬಿರಾವಡೆ ಬರ್ಪುಂಡ ಒಲೆ ಬರ್ರೆ ಶುರುವಾಂಡು. ಒಮ್ಮೆ ಗಾಯ್ಸ್, ನಾವು ಎಲ್ಲಿಗೆ ಬಂದದ್ದು ಗೊತ್ತುಂಟಾ? ನಾವು ಬ್ಯಾಂಡ್ರಾ ಚರ್ಚಿಗೆ ಬಂದದ್ದು, ಮೌಂಟ್ ಮೇರಿ ಚರ್ಚ್. ಇದು ನಮ್ಮ ಕಾರ್ಕಳ ಹತ್ತೂರಲ್ಲಿ ಚರ್ಚ್ ಉಂಟಲ್ಲ, ಹಾಗೆಯೇ ಇಲ್ಲಿ ಎಲ್ಲರೂ ಬರ್ತಾರೆ, ಜಾತಿ ಭೇದ ಎಲ್ಲ ಏನೂ ಇಲ್ಲ. ಹಾಗಾಗಿ ನಾವು ಕೂಡ ಬರುವ ಅಂತ. ನಾವು ಊರಲ್ಲಿರುವಾಗ ಹತ್ತೂರು ಚರ್ಚಿಗೆ ಕೂಡ ಹೋಗ್ತೇವೆ. ಹಾಗೆ ಇಲ್ಲಿ ಅಲ್ಲಿ ಜನವರಿಯಲ್ಲಿ ಜಾತ್ರೆ, ಇಲ್ಲಿ ಈ ಟೈಮಲ್ಲಿ ಇವತ್ತು ಲಾಸ್ಟ್ ನೋಡಿ. ಇಲ್ಲಿ ಕ್ಯಾಂಡಲದಲ್ಲೇ ಉಂಟು ಮೂರ್ತಿಗಳು, ಕೈ, ಮನೆ, ಕಾಲು ಎಲ್ಲ. ಇಲ್ಲಿ ನಾವೇನಾದರೂ ಹರಕೆ ಮಾಡಿ ಹೋದರೆ ಅದು ನೆರವೇರಿದರೆ, ಮತ್ತು ನಾವು ಇಲ್ಲಿ ನಾವೇನು ಹರಕೆ ಮಾಡಿದ್ದೇವೆ, ಮನೆ ಕಟ್ಟುದಾದರೆ ಮನೆಯದ್ದು ಕೂಡ ಕ್ಯಾಂಡಲದ್ದು ಇದುಂಟು, ಅದನ್ನು ನಾವು ಇಲ್ಲಿ ಅರ್ಪಿಸಿದರೆ ಆಯಿತು, ನಮ್ಮದು ಅದು ಸಕ್ಸಸ್ ಆದರೆ. ನಾವು ನಡ್ಕೊಂಬಂದ ಉದ್ದೇಶ ಏನಂದರೆ, ಇಲ್ಲೊಂದು ಸ್ಟುಡಿಯೋ ಇತ್ತು, ಅದನ್ನು ನೋಡುವ ಅಂತ ನಾವು ತುಂಬ ದೂರದಿಂದ ನಡ್ಕೊಂಬಂದದ್ದು. ಆದರೆ ನಮಗೆ ದಾರಿ ಮಿಸ್ ಆಯಿತು, ನಾವು ಬರುವ ಚರ್ಚ್ ನಮಗೆ ಸಿಕ್ತು, ಹಾಗಾಗಿ ನಮಗೆ ಸಾಕಾಯಿತು. ಇಲ್ಲದಿದ್ದರೆ ನಾವು ಬಸ್ಸಲ್ಲೇ ಬರುವ ಅಂತ ಇದ್ವಿ, ನಮಗೆ ಅದು ಸ್ಟುಡಿಯೋಗೆ ಹೋಗಬೇಕಂತಿತ್ತು. ಹಾಗಾಗಿ ನಡ್ಕೊಂಡು ಬಂದು ಬಂದು ದಾರಿ ಮಿಸ್ ಆಗಿ ನಾವು ಡೈರೆಕ್ಟ್ ಚರ್ಚಿಗೆ ಬಂದ್ವಿ. ಅದೆಲ್ಲಿ ಹೋಯ್ತಂತ ಗೊತ್ತಿಲ್ಲ. ನೆಕ್ಸ್ಟ್ ಈಗ ಚರ್ಚಿಗೆ ಹೋಗುವ, ಈಗ ಸಾಕಾಯಿತು, ಸುಮ್ಮನೆ ಕುತ್ಕೊಂಡಿದ್ದೇನೆ. ನೋಡಿ, ಇಲ್ಲಿ ತುಂಬ ಜನ ಬರ್ತಾ ಇದ್ದಾರೆ, ಕ್ರಿಶ್ಚಿಯನ್ ಅವರೆಲ್ಲ, ಹಿಂದೂ ಮುಸ್ಲಿಂ ಎಲ್ಲರೂ ಹೋಗ್ತಾರೆ ಇಲ್ಲಿಗೆ. ಹಾಗಾಗಿ ನಾವು ಕೂಡ ಬಂದದ್ದು.
ನಮ್ಮ ವಾಯ್ಸ್ ಬರ್ತದೆ.
ಈಗ ನಾವು ಹೋಗ್ತಾ ಇದ್ದೇವೆ. ನಂಗೀಗೆ ಹೋಗುವಾಗ ಹತ್ತೂರು ಚರ್ಚಿಗೆ ಹೋದ ಫೀಲ್ ಆಗ್ತಾ ಉಂಟು. ಹತ್ತೂರು ಚರ್ಚಿಗೆ ಹೋಗುವಾಗ ಕೂಡ ಹೀಗೆ ನಡ್ಕೊಂಡು ಹೋಗುದು. ಎಲ್ಲಿ ಹೋದ್ರೂ ಕೂಡ ಕ್ಯಾಂಡಲದ್ದುಂಟು, ಹರಕೆಯದ್ದು. ಸೊ ನೋಡಿ, ಫ್ರೀ ಬೈಬಲ್ ಕೊಟ್ಟರು, ನಾನೊಂದು ತಕೊಂಡೆ.
ಈಗ ನಾನು
ನೋಡಿ, ನಾವು ಕ್ಯಾಂಡಲ್ ತಕೊಂಡ್ವಿ ದೇವರಿಗೆ.
थक गया इतने में ही। और शाम बाकी।
ಗಾಯ್ಸ್, ನಾವೀಗ ಒಂದು ಐಸ್ ಕ್ಯಾಂಡಿ ತಗೊಂಡ್ವಿ, ಒಂದು ಚಾಕೋಬಾರ್ ಒಂದು ಕ್ಯಾಂಡಿ. ಎಂಜಾಯ್ ಮಾಡುವ ಇನ್ನು.
आइए गरम चना है, आइए गरम चना है, आइए गरम है मैडम, आइए गरम।
ನಾವೀಗ ದೇವರು ಸಿಕ್ಕ ಪ್ಲೇಸಿಗೆ ಹೋಗೋದು. ಅದು ಮೀನು ಹಿಡಿಯುವವರಿಗೆ ಸಿಕ್ಕಿದ್ದಂತೆ ಮೇರಿ ಅಮ್ಮ. ಹಾಗಾಗಿ ನಾವು ಆ ಪ್ಲೇಸಿಗೆ ಹೋಗ್ತಾ ಇದ್ದೇವೆ ಈಗ. ಆಯಿತು, ಈಗ ನಾವು ಹೊರಗೆ ಬಂದ್ವಿ. ಇನ್ನು ನೆಕ್ಸ್ಟ್ ಎಲ್ಲಿಗೆ ಹೋಗೋದಂತ ನೋಡೋಣ, ಬನ್ನಿ ಹೋಗುವ ಈಗ. ಬನ್ನಿ, ನಾವಿನ್ನು ಹೋಗುವ. ಇನ್ನು ನೆಕ್ಸ್ಟ್ ಎಲ್ಲಿಗೆ ಹೋಗ್ತೇವೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.